ಇವತ್ತು ತುಂಬಾ ಸಿಂಪಲಾಗಿ ದಿಢೀರಾಗಿ ಚೋಲೆ ಗ್ರೇವಿ ರೆಸಿಪಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಿದ್ದೀನಿ. ಸೊ ಖಂಡಿತ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ, ಝಟ್ಪಟ್ನಲ್ಲಿ ತಯಾರು ಮಾಡ್ಕೋಬೋದು ಈ ರೆಸಿಪಿ. ಇವಾಗ ನಾನು ಮೊದಲಿಗೆ ಮಿಕ್ಸಿಯಲ್ಲಿ ಸುಮಾರು 1 ಕಪ್ ಆಗುವಷ್ಟು ಗಟ್ಟಿಯಾಗಿರುವಂತಹ ಮೊಸರು ಸೇರಿಸ್ತಿದ್ದೀನಿ. ಒಂದೆರಡು ಹಸಿಮೆಣಸಿನ್ಕಾಯಿ ಸೇರಿಸ್ತಿದ್ದೀನಿ ಅದ್ರ ಜೊತೆಗೆ. ಮತ್ತು 1 ಚಮಚ ಆಗುವಷ್ಟು ಕಡಲೆ ಹಿಟ್ಟು ಹಾಕ್ಕೊತಿದ್ದೀನಿ, ಅಥವಾ ಬೇಸನ್ ಹಿಟ್ಟು ಹೇಳ್ತೇವಲ್ಲ ಅದು ಹಾಕ್ಕೊತಿದ್ದೀನಿ. ನೀವು ಇದ್ರ ಬದಲಾಗಿ ಕಾಜು ಇದ್ದರೆ ಒಂದು 4ರಿಂದ 5 ಕಾಜು ಕೂಡ ಸೇರಿಸ್ಕೋಬೋದು, ಗ್ರೇವಿ ಗಟ್ಟಿಯಾಗುತ್ತೆ. ಮತ್ತು 1 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮತ್ತು ಒಂದು ಅರ್ಧ ಚಮಚ ಅರಿಶಿಣ, ಮತ್ತು ಖಾರಕ್ಕೆ ಅಥವಾ ರುಚಿಗೆ ತಕ್ಕಷ್ಟು ರೆಡ್ ಖಾರದ ಪುಡಿ ಹಾಕ್ಕೊತಿದ್ದೀನಿ. ಮತ್ತು ಒಂದು ಅರ್ಧ ಚಮಚ ಧನಿಯಾ ಪೌಡರ, ಒಂದು ಸ್ವಲ್ಪ ಜೀರಾ ಪೌಡರ್ ಸೇರಿಸ್ತಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಎಲ್ಲನೂ ಸ್ಮೂತಾಗಿ ರುಬ್ಕೊಂಡು ತೊಗೋಬೇಕು. ನಿಮ್ಮ ಹತ್ರ ಕಾಜು ಇದ್ದರೆ ಕಾಜುನೇ ಹಾಕ್ಕೊಳ್ಳಿ, ಇಲ್ಲ ಅಂದರೆ ನೀವಿಲ್ಲಿ 1 ಚಮಚ ಕಡಲೆ ಹಿಟ್ಟನ್ನ ಸೇರಿಸ್ಕೋಬೋದು. ಗ್ರೇವಿ ಗಟ್ಟಿಯಾಗುತ್ತೆ, ನೀರು ನೀರಾಗಿ ಬರೋದಿಲ್ಲ. ಓಕೆ ನೋಡಿ, ಎಲ್ಲನೂ ಸೇರಿಸಿ ಸ್ಮೂತಾಗಿ ರುಬ್ಕೊಂಡಾಗಿದೆ ಇವಾಗ. ಮತ್ತು ಗಟ್ಟಿಯಾಗಿರುವಂತಹ ಮೊಸರೇ ಬಳಸಿ, ಗ್ರೇವಿ ತುಂಬಾ ಸರಿಯಾಗಿ ಬರುತ್ತೆ. ಇವಾಗ ಕಡಾಯಿನಲ್ಲಿ ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಮತ್ತು ಹಿಂಗೆ ಹಾಕ್ಕೊತಿದ್ದೀನಿ. ಒಂದು ಸ್ವಲ್ಪನೇ ಹಿಂಗಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಮತ್ತು 1 ಚಮಚ ಕಸೂರಿ ಮೇಥಿ ಸೇರಿಸ್ತಿದ್ದೀನಿ. ಈ ಕಸೂರಿ ಮೇಥಿ ಕೂಡ ಅಷ್ಟೇ, ಇದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಮತ್ತು ಒಂದು ಟೊಮೆಟೊನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಸೇರಿಸ್ತಿದ್ದೀನಿ, ಅಥವಾ ನೀವು ಟೊಮೆಟೊನ ಇಲ್ಲಿ ತುರಿದು ಕೂಡ ಸೇರಿಸ್ಕೋಬೋದು ಗ್ರೇವಿಗೋಸ್ಕರ. ಇವಾಗ ಟೊಮೆಟೊ ಪೂರ್ತಿಯಾಗಿ ಸಾಫ್ಟ್ ಆಗಬೇಕಲ್ವ, ಹೀಗಾಗಿ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಪೂರ್ತಿಯಾಗಿ ಟೊಮೆಟೊನ ಸಾಫ್ಟ್ ಮಾಡ್ಕೊಂಡು ತೊಗೋಬೇಕು. ನೋಡಿ, ಇವಾಗ ಟೊಮೆಟೊ ಪೂರ್ತಿಯಾಗಿ ಸಾಫ್ಟ್ ಆಗಿದೆ. ಸಾಫ್ಟ್ ಆದಮೇಲೆ ಇವಾಗ ನಾವು ಮೊಸರಿನಲ್ಲಿ ಎಲ್ಲ ಮಸಾಲೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಸೇರಿಸ್ತಿದ್ದೀನಿ. ಓಕೆ, ಇವಾಗ ಈ ಮೊಸರು ಹಾಕಿದ ಮೇಲೆ ಬಿಟ್ಟು ಬಿಡದೆ ಕುದಿ ಬರೋ ತನಕ ಕೈ ಆಡಿಸ್ತಾನೆ ಇರಬೇಕು. ಮೊದಲಿಗೆ ಕಡಲೆ ಹಿಟ್ಟು ಯಾಕೆ ಹಾಕೋದಂದರೆ ಇಲ್ಲಿ ಮೊಸರು ಒಡಿಬಾರ್ದು ಅಥವಾ ಗಟ್ಟಿಯಾಗಿ ಬರಬೇಕಂತೇಳಿ ಮೊದಲಿಗೆ ಕಡಲೆ ಹಿಟ್ಟು ಅಥವಾ ಸ್ವಲ್ಪ ಕಾಜುನ ಹಾಕೋಬೇಕಾಗುತ್ತೆ. ಇವಾಗ ನೋಡಿ, ಕುದಿ ಬಂದಿದೆ ಗ್ರೇವಿಯಲ್ಲಿ. ಕುದಿ ಬಂದಾದಮೇಲೆ ಮತ್ತೆ ಎಣ್ಣೆ ಸಪ್ರೇಟ್ ಆಗೋ ತನಕ ಇದನ್ನು ಮುಚ್ಚಿ ಬೇಯಿಸ್ಕೊಂಡು ತೊಗೋಬೇಕಾಗುತ್ತೆ. ಜಾಸ್ತಿ ಟೈಮ್ ಹಿಡಿಯೋದಿಲ್ಲ, ಜಸ್ಟ್ ಒಂದು 3-4 ನಿಮಿಷ ನಾನು ಇದನ್ನು ಮುಚ್ಚಿಟ್ಟಿದ್ದ. ವಾವ್, ನೋಡಿ ಎಷ್ಟು ಮಸ್ತಾಗಿ ಎಣ್ಣೆ ಸಪ್ರೇಟ್ ಆಗಿದೆ ಅಲ್ವಾ. ಸೊ ಘಮ್ ಅಂತಿರುತ್ತೆ ಈ ಟೈಮ್ನಲ್ಲಿ. ಇವಾಗ ಏನಿಲ್ಲ, ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಚೋಲಿನ ಬೇಯಿಸಿಟ್ಕೊಂಡಿನಿ, ರಾತ್ರಿನೇ ಬಿಸಿನೀರಲ್ಲಿ ನೆನೆ ಹಾಕಿಟ್ಟಿದ್ದ. ಇವಾಗ ಮುಂಜಾನೆ ಕುಕ್ಕರ್ದಲ್ಲಿ ಇದನ್ನು ಸರಿಯಾಗಿ ಬೇಯಿಸ್ಕೊಂಡು ತೊಗೊಂಡಿದ್ದೀನಿ. ಸರಿಯಾಗಿ ಬೇಯಿಸ್ಕೊಂಡು ತೊಗೋಬೇಕು, ಇಲ್ಲೇನು ಜಾಸ್ತಿ ಬೇಯೋದಿಲ್ಲ, ಅದು ಮೊದಲಿಗೆ ಬೇಯಿಸ್ಕೊಂಡು ತೊಗೋಬೇಕು ನೀವು ಇಲ್ಲಿ ಚೋಲಿನ. ಓಕೆ ನೋಡಿ, ಎಷ್ಟು ಮಸ್ತಾಗಿ ಬಂದಿದೆ ಅಲ್ವಾ. ಬೇಯಿಸುವಾಗ ಸ್ವಲ್ಪ ಅರಿಶಿಣ ಮತ್ತು ನಾನು ಉಪ್ಪು ಕೂಡ ಸೇರಿಸಿದ್ದ, ಚೋಲೆ ಒಳಗಡೆ ಹಿರ್ಕೊಳ್ಳಿ ಅಂತೇಳಿ. ಇವಾಗ ಒಂದು ಈರುಳ್ಳಿ ಮತ್ತು ಸ್ವಲ್ಪನೇ ಗರಂ ಮಸಾಲ ಸೇರಿಸ್ತಿದ್ದೀನಿ. ನಿಮಗೆ ಗರಂ ಮಸಾಲ ಆರ್ಡ್ರ್ ಬೇಕಿದ್ದರೆ ಇಲ್ಲಿ ಮೇಲೆ ಕಾಣಿಸಿದಂತಹ ನಂಬರ್ಗೆ ಆರ್ಡ್ರ್ ಮಾಡ್ಬೋದು. ಇವಾಗ ಏನಿಲ್ಲ, ಈ ಚೋಲೆ, ಈರುಳ್ಳಿ ಮತ್ತು ಗರಂ ಮಸಾಲ ಹಾಕಿದ ಮೇಲೆ ಎಲ್ಲನೂ ಸೇರಿಸಿ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಮತ್ತೆ ಎಣ್ಣೆ ಸಪ್ರೇಟ್ ಆಗೋ ತನಕ ಇದನ್ನು ಕುದಿಸ್ಕೊಂಡು ತೊಗೋಬೇಕು ಅಷ್ಟೇ. ಇವಾಗ ನೋಡಿ, ಮತ್ತೆ ಒಂದು 3-4 ನಿಮಿಷ ಆಗೋ ತನಕ ಮುಚ್ಚಿಟ್ಟಿದ್ದ. ಜಸ್ಟ್ 10 ನಿಮಿಷದಲ್ಲಿ ತಯಾರಾಗಿದೆ ನಮ್ಮ ಗ್ರೇವಿ ಸಬ್ಜಿ ಹೊಸ ವಿಧಾನದಲ್ಲಿ. ಕೊನೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದ್ದರೆ ಸಾಕು, ನಮ್ಮ ರುಚಿಯಾಗಿರುವಂತಹ ಹೆಲ್ದಿ chole ಗ್ರೇವಿ ರೆಸಿಪಿ ತಯಾರಾಗಿದೆ. ಮತ್ತು ಈ ರೆಸಿಪಿಗೆ ನೀವು ಏನಂತ ಹೆಸರಿಡ್ತೀರಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಅನ್ನ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಸೂಪರ್ ಆಗಿರುತ್ತೆ. ಸೊ ನೋಡಿ, ಎಷ್ಟು ಸರಿಯಾಗಿ ಬಂದಿದೆ ಅಲ್ವಾ ಚೋಲೆ. ಓಕೆ, ಈ ರೆಸಿಪಿ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. ಹಾಗೆ ನೀವು ಈ ರೆಸಿಪಿ ಎಲ್ಲಿಂದ ನೋಡ್ತಿದ್ದೀರಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. Thank you so much.